ಕೊಪ್ಪಳ ಜಿಲ್ಲೆಯ ಐದು ಮುಖ ಬಸಾಪುರ ಗ್ರಾಮದ ಶ್ರೀ ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ಜೂನಿಯರ್ ರವಿಚಂದ್ರನನ್ನು ಕರೆಸಲಾಗಿದ್ದು, ಮೆರವಣಿಗೆಯಲ್ಲಿ ಭಾಗವಹಿಸಿದ್ದ ಜೂನಿಯರ್ ರವಿಚಂದ್ರನ್ ಅವರ ಜೊತೆ ಸೆಲ್ಫಿಗಾಗಿ ಯುವಕ ಯುವತಿಯರು ಮುಗಿಬಿದ್ರು. ಮೂಲತಃ ಬಾದಾಮಿಯವರಾಗಿದ್ದು ಬಾದಾಮಿ ರಮೇಶ್ ಎಂದೇ ಪ್ರಖ್ಯಾತಿ ಹೊಂದಿದ್ದು, ಇಂದು ಸಂಜೆ ನಡೆಯುವ ಅಗಳಕೇರಿ ಮಾರೇಶ ಕ್ಷಿತಿ ಮ್ಯೂಸಿಕ್ ಇವೆಂಟ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದು, ಅಭಿಮಾನಿಗಳು ಉತ್ಸಾಹ ನೋಡಿ ಸಂತಸ ವ್ಯಕ್ತಪಡಿಸಿದ್ರು. ನಾನು ಒಬ್ಬ ರವಿಚಂದ್ರನ್ ಅಭಿಮಾನಿ, ಸ್ವಲ್ಪ ಅವರಂತೆ ಇರೋದ್ರಿಂದ ಅವರಂತೆ ಅನುಕರಣೆ ಮಾಡ್ತಿದ್ದೇನೆ. ನಾನು ಹೋದ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳು ಹೆಚ್ಚು ಸೆಲ್ಫಿಗೆ ಮುಗಿಬೀಳ್ತಾರೆ. ರವಿಚಂದ್ರನ್ ಅಂದ್ರೆ ಹೂವು, ಅಂದ ಹೆಣ್ಣು ಅಂತ ಹೇಳಿದ್ರು. ಮೆರವಣಿಗೆಯಲ್ಲಿ ಭಾಜ ಭಜಂತ್ರಿಯೊಂದಿಗೆ ಮಹಿಳೆಯರು ಕುಂಭ ಹೊತ್ತು ಸಾಗಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಗಂಗಮ್ಮ ಹೋಬ್ಳೇಶ್, ವೈ ರಮೇಶ್, ಏಸಪ್ಪ ಹೀರಣ್ಣ ಗುಂತಕಲ್, ಸದಸ್ಯರಾದ ಯಮನೂರಪ್ಪ ವಡ್ಡರ್, ದಸ್ತಗಿರಿ ಹೈದರ್ ಅಲಿ, ಮುಖಂಡ ಮಾನ್ವಿ ನರಸಿಂಹಲು, ಲಕ್ಷ್ಮಣ ಚೇರ್ಮನ್, ಗುಂಡಪ್ಪ, ಆನಂದ್, ರಂಜಿತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Ravichandra B Badigera, N K S T V four.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಾಜೇಶ್ ಅಂತ, ಬಾದಾಮಿ, ಬಾಗಲಕೋಟೆ ಡಿಸ್ಟಿಕ್ ಅವನು. ನಾನು ಈ ಫೀಲ್ಡಿಗೆ ಬಂದು ಹತ್ತು ವರ್ಷ ಆಯಿತು. ನಾನು ಮುಂಚೆಯಿಂದ ರವಿ ಸರ್ ಪಕ್ಕ ಫ್ಯಾನು. ಇವಾಗ ಅವ್ರನ್ನೇ ಒಂದು ಅನುಕರಣೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಈ ಒಂದು ಜನರ ಒಂದು ಪ್ರೀತಿ ಅಭಿಮಾನ ಸಿಕ್ಕಿದೆ. ಹಾಗೆ ಹಲವಾರು ಟಿ ವಿ ಶೋ ಮಾಡಿದ್ದೀನಿ. ಇವಾಗಲೇ ನೀವು ನೋಡಿರ್ಬೋದು, ಉದಯ ಟಿ ವಿ ಕಾಮಿಡಿ ಕಿಲಾಡಿ, ಹಾಗೆ ಮಜಾ ಭಾರತ್, D K D, super queen ಇಲ್ಲೆಲ್ಲ ಭಾಗವಹಿಸಿದ್ದೀನಿ. ಮತ್ತು ಇವಾಗ ರವಿ ಸರ್ ಜೊತೆ ಒಂದು ಎರಡು ಫಿಲ್ಮ್ಗಳ ಅವಕಾಶ ಸಿಗ್ತಾ ಇದ್ದೇವೆ. ಹೀಗೆ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸದಾ ಇರಬೇಕಂತ ಹೇಳಿ.
ಉಳಿದ ಕಡೆ ರೆಸ್ಪಾನ್ಸ್ ಯಾವ ರೀತಿ ಇದೆ ನಿಮಗೂ?
ಚೆನ್ನಾಗಿದೆ. ರವಿ ಸರ್ ನೋಡ್ದಂಗೆ ಅನಿಸುತ್ತೆ ಫೀಲಿಂಗು. ಅವರೇ ಬಂದು ಹೋದ್ರೆ ಅಂತ ಒಂದು ಖುಷಿ ಪಡ್ತಾರೆ, ಅಷ್ಟೇ ಸಾಕು ನಮಗೆ. ಅವ್ರು ಖುಷಿ ಪಟ್ಟರೆ ನಮಗೆ ರವಿ ಸರ್ ಫ್ಯಾನ್ ಯಾವತ್ತು ಅಳಕಬಾರ್ದು. ಯಾಕಂದರೆ ಈ ಫೀಲ್ಡ್ನಲ್ಲಿ ಸುಮಾರು ಲಾಂಗ್ ಜರ್ನಿಯಲ್ಲಿ ಬಂದಿದ್ದಾರೆ ರವಿ ಸರ್. ಅವರ ಒಂದು ಕೊಡುಗೆ ಕರ್ನಾಟಕಕ್ಕೆ ಒಂದು ಅಪರೂಪವಾಗಿದೆ. ಅದಕ್ಕೆ ಅವರು ಒಂದು ಅಭಿಮಾನಿಗಳಿಗೆ ಒಂದು ಖುಷಿ ಕೊಡುತ್ತೆ.
ಹೆಚ್ಚಾಗಿ ನಿಮ್ಗೆ ಅಭಿಮಾನಿಗಳೇ ಲೇಡೀಸ್ ಅಂತಾರೆ ಏನು ಜೆಂಟ್ಸ್ ಅಂತಾರೆ? ಈಗೆಲ್ಲ ಸೆಲ್ಫಿ ನೋಡ್ತಾ ಇದ್ದೆ ನಾನು, ಅದಕ್ಕೆ.
<laughs> ಅದು ಕಾಮನ್ ಆಗಿ ಕ್ರೇಜಿ ಸ್ಟಾರ್ ಅಂದರೆ ಒಂಚೂರು ಅವರ ಪಕ್ಕಕ್ಕೆ ಒಂದು ಹೂ ಇರುತ್ತೆ, ಇಲ್ಲಾಂದರೆ ಒಂದು ಮಹಿಳೆ ಇರುತ್ತೆ. <laughs>